Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಾನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ಇದು ಒಂದು ದೇವಸ್ಥಾನ, ಬಹುಶಃ ನಾನು ಬಂದಿರತಕ್ಕಂಥದ್ದು ದೇವಸ್ಥಾನ. ಆದರೆ ಇದು ಬರೀ ದೇವಸ್ಥಾನ ಅಲ್ಲ, ಎಷ್ಟೋ ಒಂದು ಬಡವರ ಪಾಲಿಗೆ ಅಥವಾ ಕಷ್ಟಗಳಂತ ಬಂದಿರತಕ್ಕಂಥ ಜನಗಳ ಪಾಲಿಗೆ ಒಂದು ಆರಾಧ್ಯ ದೈವ ದೇವಾಲಯ ಅಂತಲೇ ಹೇಳ್ಬೋದು. ಬಹುಶಃ ತಾವು ದೃಶ್ಯದಲ್ಲಿ ನೋಡ್ಬೋದು, ಅಂಥ ಒಂದು ಭಕ್ತಾದಿಗಳನ್ನು ಸೆಳಿತಕ್ಕಂಥ ಮಠ ಯಾವುದು ಅಥವಾ ದೇವಸ್ಥಾನ ಯಾವುದು ಅಂತ ತಮ್ಮ ಕಲ್ಪನೆ ಇರ್ಬೋದು. ಬಹುಶಃ ಇದು ನಾನು ನಿಮಗೆ ತೋರಿಸ್ತಾ ಇರೋದು ಬೇರೆ ರಾಜ್ಯದ್ದಲ್ಲ, ಬಹುಶಃ ಒರಿಸ್ಸಾ ಬಿಹಾರದ್ದಲ್ಲ ಸ್ನೇಹಿತರೆ. ಇದು ನಮ್ಮ ಎರಡನೇ ಮಲೆನಾಡು ಅಂತ ಕರಿತಕ್ಕಂಥ ಸಂಡೂರು, ಸಂಡೂರು ಭಾಗದಲ್ಲಿ ಬರ್ತಕ್ಕಂಥ ಶ್ರೀರಾಮ್ ಶೆಟ್ಟಿ ಹಳ್ಳಿ.
ನಾಲ ಮೂವತ್ತು ವರ್ಷ ಆತು ಇಲ್ಲಿ ಬರಕತ್ತಿ.
ಹಾಂ, ಏನು ಇಲ್ಲಿ ಎದಕ್ಕೋಸ್ಕರ ವಿಸಿಟ್ ಮಾಡ್ತೀರಿ?
ಇಲ್ಲಿ ಸ್ವಲ್ಪ ಎಲ್ಲ ದೃಷ್ಟಿಯಿಂದ ಸ್ವಲ್ಪ ಸಮಸ್ಯೆ ಇತ್ತು ರೀ ನಮಗೆ. ಒಬ್ರು ಯಾರೋ ಹೇಳಿದ್ರು, ಇಲ್ಲ ಇಲ್ಲಿ ಹೋಗ್ರಿ ಅಲ್ಲಿ ಮಠಕ್ಕೆ ಚೆನ್ನಾಗತ್ತೆ ಅಂದು. ಅಲ್ಲಿಂದ ನಾವು ಬಂದಾಗಿಂದ ಒಂದೇ ಅಂತಲ್ಲ, ಒಂದು ಮನೆ ಕಟ್ಟೋದ್ರಿಂದಾಗಲಿ, ಒಂದು ಧನ ಸಹಾಯದಿಂದಾಗಲಿ, ಆಮೇಲೆ ಮಕ್ಳ ನೌಕರಿಂದಾಗಲಿ, ಪ್ರತಿಯೊಂದರ ಮದುವೆಯಿಂದನಾಗಲಿ, ಪ್ರತಿಯೊಂದೂ ಒಳ್ಳೆಯ ಕೆಲಸ ಆಗ್ಯಾವೆ. ಆಮೇಲೆ ನಾವು ಯಾವಾಗ ನಾವು ಅಷ್ಟೇ ಅಲ್ಲ, ಯಾರು ಯಾರು ಬಂದ್ರೂ ಇಲ್ಲಿ ಯಾವ ಥರದ ಫೀಸಾಗಲಿ ಕಾಣಿಕೆ ಆಗಲಿ ಅದು ಯಾವುದೂ ಅಪೇಕ್ಷೆ ಮಾಡಲ್ಲ ಅಜ್ಜಾರು. ಇಲ್ಲರಿ ಅಜ್ಜಾರು, ತೊಂದರೆ ಆಗಿ ಬಂದೀನಿ, ಮಿಸ್ಸಾಗಿ ಬಂದೀನಿ ಅಂತ ಹೇಳಿದ್ರೂ ತೊಗೊಂಡೋಗಪ್ಪ ನೀವು ಊರು ಊರು ತಲುಪು ಅಂತೇಳಿ ಅವ್ರಿಗೆ ಕಾಸು ಕೊಟ್ಟು ಎಷ್ಟೋ ಜನರನ್ನ ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಪ್ರಸಾದ ಕೊಟ್ಟು ಕಳಿಸ್ಯಾರ ಇಲ್ಲಿಂದ.
ಮಳ್ಳಿ ದಾವಣಗೆರೆ ಎಲ್ಲ ನೋಡಿದ್ವಿ. ಕೇಳ್ಪಟ್ಟು ದಾವಣಗೆರೆ ಯಾವುದು ವಾಸಿ ಅಲ್ಲ ಏನೋ ಇಲ್ಲಿ ಬೇರೆ ಜನರ ಬಾಯಾಗ ಕೇಳ್ಪಟ್ಟಿಂದೆ ಸ್ವಾಮಿಗಳು ಗುರುಗಳು ಇಂಥ ಹತ್ರ ಅದಾರೆ ಹೋಗ್ರಿ ಅಂತ ಹೇಳಿದರು.
ಹಾಂ ಹಾಂ
ಅವು ಸಂಡೂರು ತಾಲೂಕು ಸಂಡೂರು ದಾರಿ ಮಾರ್ಗದಲ್ಲಿ ಹೋಗ್ರಿ, ರೀ ರಾಮಶೆಟ್ಟಿಹಳ್ಳಿ ಅಂತ ಬರುತ್ತೆ. ಅಲ್ಲಿ ಬಂಗಿ ಪೂಜಾರಿ ನಾಗಣ್ಣನವ್ರು ಸ್ವಾಮೀಜಿ ಅಂತ ಇರ್ತಾರೆ, ಅವರು ಭೇಟಿಯಾಗ್ರಿ ಅಂತ ಹೇಳಿದ್ರು. ನಾವು ಕೇಳ್ಕೊಂತ ಅಲ್ಲಿಂದ ಬಂದ್ವಿ ಸರ್. ನಾವು ಬೆಳಗಿನ ಐದು ಐದೂವರೆ ಆರು ಗಂಟೆಗೆ ಬಂದ್ವಿ ಇಲ್ಲಿಗೆ. ಏನು ತಗೊಳಲ್ಲ, ಔಷಧಿಗೆ ಅಷ್ಟೇ ಏನದು ಕೊಡ್ತೇವೆ. ಅದು ಬೇರೆ ನಾವು ಏನು ಪೂಜೆಗೆ ಅದು ನಮ್ಮ ದೇವಸ್ಥಾನ ಐತಿ ಇಲ್ಲಿ, ರಾಮ ದೇವ್ರ ಮಠ ಇದೆ ಇದು. ಆಮೇಲೆ ದುರ್ಗಮ್ಮ ದೇವಸ್ಥಾನದ ಐತಿ. ಅದು ಏನೋ ನಮ್ಮ ಭಕ್ತಿ ಇದ್ದರೆ ನಾವು ಹಣ್ಣುಕಾಯಿ ಮಾಡಿಸ್ಕೊಂಡು ಹೋಗ್ಬೋದು. ಅವ್ರೇನೋ ದುಡ್ಡಿಂದ ಅಂತ ಇದಂತ ತಗೊಳಲ್ಲ. ಅವ್ರಿಗೆ ಓದೋ ಹುಡುಗ ಮಕ್ಕಳಿಗೆ ಮತ್ತು ಏನಾರು ಅಂತ ಇಂಥದ್ದು ದೆವ್ವ ಪೀಡಿ ಅಂತ ಇಂಥದ್ರಿಗೆ ಅಂಥವ್ರಿಗೆ ಬಿಡಿಸೋದು ಅವಾಗೆಲ್ಲ ಫ್ರೀ ಖರ್ಚೆಲ್ಲ ಇದು ಮಾಡ್ತಾರೆ. ಒಳ್ಳೆ ಚೆನ್ನಾಗಿ ಇದು ಮಾಡ್ತಾರೆ ಅಂತ ಕೇಳ್ಪಟ್ವಿ. ಹಂಗಾಗಿ ನಾವು ಅಲ್ಲಿಂದ ಒಂದು ನೂರು ಕಿಲೋಮೀಟ್ರ್ ಅಲ್ಲಿಂದ ಬಂದೀವಿ ಸರ್ ನಾವು.
ಹ್ಞೂ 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 ಹ್ಞೂ
ಅಂದರೆ ಏನೋ ಇದಾಗಿದ್ರಪ್ಪ ಅಂದರೆ ಬಂದು ಇಲ್ಲಿ ಅಜ್ಜಾರ ಹತ್ರ ಕೇಳ್ತೀವಿ ಸರ್, ಎಲ್ಲ ನಮಗೆ ಅನುಕೂಲ ಆಗುತ್ತೆ ಸರ್, ಆರಾಮಾಗಿದ್ದೀವಿ ಸರ್ ನಾವು ಬಂದು.
ಹ್ಞೂ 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 ಯಾವ ರೀತಿ ಅನುಕೂಲ ಆಗುತ್ತೆ?
ಅದಕ್ಕೆ ಸರ್ ಮತ್ತೆ ಬಂದ್ವಿ.
ನಮಗೆ ತುಂಬ ಖುಷಿ ಆಯ್ತು ಸರ್ ಇಲ್ಲಿ ನೋಡಿ. ಇಲ್ಲಿ ಸುತ್ತಮುತ್ತ ಹಳ್ಳಿಯರೆಲ್ಲ ಬಂದರು, ಇಲ್ಲೆಲ್ಲ ಸ್ವಾಮೀಜಿ ಬಗ್ಗೆ ಕೇಳಿದ್ವಿ, ನಾಲ್ಕು ಜನ ಕೇಳ್ಪಟ್ವಿ. ಇಲ್ಲ, ಅವ್ರು ಒಳ್ಳೆ ತುಂಬ ಚೆನ್ನಾಗಿ ಒಳ್ಳೆ ಹೃದಯವಂತರು ಇದ್ದಾರೆ, ಪ್ರಜ್ಞಾವಂತರು ಇದ್ದಾರೆ. ಆಮೇಲೆ ಮೇಲಾಗಿ ಅವರು ಅನುಭವಸ್ಥರು. ಭಾಳ ಖುಷಿ ಆಯ್ತು ಸರ್ ನಮಗೆ. ಅವರು ನ ಇಲ್ಲಿರ್ತಕ್ಕಂಥ ವಾತಾವರಣ ನೋಡಿದ್ವಿ. ಎಲ್ಲರನ್ನೂ ಕುತ್ಕೊಂಡು ಕುಂದಿರ್ಸ್ಕೊಂಡು ಕ್ಲೀನಾಗಿ ಅವ್ರು ಭಾಳ ಮುದ್ದಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಸಣ್ಣ ಮಕ್ಕಳು ಸತಿ ಕರೆದು ಏನು ಎಂತಂತ ಬಂದಿರಿ ಬಾರ್ರಿ ಅಂತಂದೇಳಿ ಕೇಳಿ ಮಕ್ಕಳಿಗೆಲ್ಲ ಚೆನ್ನಾಗಿ ನೋಡ್ಕೊಂತಾರೆ.
ತೋರ ತೋರ
ಅವ್ರಿಗೆ ಕೊಡ್ಬೇಕಂತಕ್ಕದ್ದು ಏನಿಲ್ಲ.
ಹಾಂ
ದೇವಸ್ಥಾನದ ಡಬ್ಬಿ ಐತಿ, ಡಬ್ಬಿಗೆ ಹಾಕ್ಬೋದು, ಇಲ್ಲ ಅವರು ವಾಹಿನಿ ಕೇಳ್ಕ್ಯಂಡು ಹೋಗ್ಬೋದು.
ಹಾಂ ಹಾಂ ಹಾಂ
ಆ ರೀತಿ ಐತೆ. ಅವ್ರಿಗೆ ಕೊಟ್ಟೆ ಹೋಗ್ಬೇಕಂಬುದು ಏನಿಲ್ಲ.
ಇಲ್ಲಿ ಏನು ಸ್ವಾಮೀಜಿಗಳು ಏನು ಕೇಳಲ್ಲ ನಿಮಗೆ?
ನಮಗೇನು ಕೇಳಲ್ಲ ಅವರು.
ಹಾಂ
ಅವ್ರು ಕೇ ಹಾಗೆ ದೇವ್ ಎಲ್ಲ ದೇವ್ರಿಗೆ ಯಾವ ಥರ ಬರ್ತೀವಿ, ಅಡಿಕೆಲಿ ಕಾಯಿ ಹೂವು ಬಾಳೆಹಣ್ಣು ಆ ಥರ ತರ್ತೀವಿ, ಮಾಡ್ಕೊತೀವಿ. ನಮ್ಗೆ ಬೇಕಾದ ಕಷ್ಟ ಕೇಳ್ಕೊತೀವಿ, ಹೋಗ್ತೀವಿ.
ದುರ್ಗಮ್ಮನ ದೇವಸ್ಥಾನ ಅಲ್ಲಿ ಐತೆ, ಮತ್ತು ಅಲ್ಲಿಗೆ ಹೋಗ್ರಿ ಅಂತಂದು ಯಾರೋ ಪರಿಚಯ ಆದವ್ರು ಹೇಳಿದ್ರು.
ಹ್ಞೂ ಹ್ಞೂ
ಬಂದು ನಾವು ಇನ್ನೂ ಹೊಸ್ದಾಗೇನೆ ಬಂದಿರೋದು ಇನ್ನು.
ಹ್ಞೂ
ಕೈ ಇಲ್ದೋರಿಗೆ ಕೈ, ಅದು ಬಾಯಿ ಇಲ್ದೋರಿಗೆ ಬಾಯಿ ಬರಂಗೆ ಇದೆಲ್ಲ ಮಾಡ್ತಾರೆ ಸರ್.
ಹಾಂ ಹಾಂ.
ನಮ್ಮ ತಮ್ಮ, ನನ್ನ ಒಡ ಹುಟ್ಟಿದ ತಮ್ಮನ್ನ ಮಣಿಪಾಲು ತಮಿಳ್ನಾಡು ಅಲ್ಲಿ ಕೆ ಅದೇ ಅಲ್ಲಿ ಅಲ್ಲೆಲ್ಲ ತೋರ್ಸ್ಕೊಂಬಂದ್ರು ಎಲ್ಲಿ ಆಗಿದ್ದಿಲ್ಲ. ಪೂರ್ತಿ ಕಣ್ಣು ಕಾಣ್ತಿಲ್ಲ, ಹೊಟ್ಟೆ ಬಾತೋಗಿತ್ತು, ಮುಗಿದೋತು. ಈಗ ಒಕ್ಕತ್ತೆ ಆಗೋದಲ್ಲ, ಕರ್ಕೊಂಡು ಹೋಗ್ಬಿಡ್ರು ಅಂತ ಹೇಳಿದ್ರು. ಅಂಥ ಸಮಯದಲ್ಲಿ ಇನ್ನು ಒಬ್ಬರು ನಮಗೆ ಫ್ರೆಂಡ್ಸು ಹೇಳಿದ ಕಾಯಿನ ಇಲ್ಲಿ ಕರ್ಕೊಂಬಂದು ಇಲ್ಲಿ ಕರ್ಕೊಂಬಂದು ಕೈ ಕಾ ಕಣ್ಣು ಕಾಣ್ತದಲ್ಲ ಹಿಂಗೆ ಸೌರೇಡನ್ನು ಈ ಆರ ದಿನದಾಗ ಬೈಕ್ ಹೊಡ್ಯಕ್ಕೆ ಹಚ್ಚಿದ.
ಹ್ಮ್ ಹ್ಮ್ ಹ್ಮ್
ಆಕೆ ದುರ್ಗಮ್ಮನ ವೈಭವದಿಂದ ಅಜ್ಜರು ಯಾವತ್ತಿಗೂ ಅವ್ರು ನಿಂಗೆ ಒಂದು ರೂಪಾಯಿ ಕೊಡೋ ಅನ್ನಲ್ಲ. ಅವ್ರಾಗಿ ತಿಳಿದ್ರೆ ಅಲ್ಲಿ ಡಬ್ಬಿಗಡಿಗೆ ಐತೆ ಹಾಕ್ಬೋದು, ಇಲ್ಲ ಹಂಗೆ ಹೋಗ್ಬೋದು, ಅವ್ರ ಇಷ್ಟ ಅದು. ನೋಡಪ್ಪ ಇಂಥದಕ್ಕೆ ಇಷ್ಟು ನೀವೇ ತಂದುಬಿಡ್ರಿ ಸಾಮಾನ ಅಂತ ಅವ್ರು ಹೇಳ್ತಾರೆ. ಹಂಗಾಗಿ ಆಮೇಲೆ ಮಕ್ಕಳು ಇಲ್ದಾರ ಎಷ್ಟೋ ಜನ ಮಕ್ಕಳು ಇಲ್ದರು ಬರ್ತಾರೆ ಇಲ್ಲಿ ಬಂದು ಅವ್ರ ತಗೊಟ್ಟು ಕೇಳ್ಸ್ಕೊಂಡು ಈಗ ಈ ಥರ ಮಾಡ್ಕೊಂಡು ಹೋಗ್ಬೇಕು, ಹಿಂಗೆ ಒಂಬತ್ತು ದಿನ ನಡ್ಕೋಬೇಕು, ಆ ಥರ ಹೇಳ್ತಾ ಇದ್ದಾರೆ. ಆ ಥರ ನಾವು ಮಾಡ್ಕೊಂಡ್ರೆ ನಮಗೆ ಪ್ರತಿಫಲ ನಾವು ಸಿಗ್ತೈತಿ. ನಮ್ಮಿಂದ ನಾವೇ ಮಾಡ್ಕೊಂಡ್ರೆ ಏನು ಮಾಡೋಕ್ಕಲ್ಲ, ಅವ್ರು ಏನು ಮಾಡೋಕ್ಕತ್ತೆ, ಏನು ಮಾಡೋಕ್ಕಲ್ಲ. ಹಂಗಾಗಿ ಸಮಸ್ಯೆ. ಆಮೇಲೆ ಯಾವುದೇ ಒಂದು ಒಂದು ಹುಡುಗ ಮೊನ್ನೆ ನಾನು ಕಣ್ಣೀರಿಗೆ ಕಂಡ್ರದು, ಆ ಹುಡುಗನ ಕರ್ಕೊಂಬಂದರು ಬಾಯಿಲ್ಲ ಅಂದರು. ಇಡೀ ವಾ ನಾಲ್ಕು ದಿನ ತೆಪ್ಪಿರ ಐದು ದಿನದೊಳಗೆ ಆ ಹುಡುಗನ ಬಾಯಿ ತರಿಸಿದ್ಲು ದುರ್ಗಮ್ಮ.
ಹ್ಮ್ ಹ್ಮ್.
ಅವ್ರಿಗೆ ಅಜ್ಜರಿಗೆ ನಮ್ಮ ಬೇನಹಳ್ಳಿ ದುರ್ಗಮ್ಮ ಒಯ್ ಒಲಿಮೆ ಐತಿ, ಆಯಮ್ಮ ಏನು ಹೇಳ್ತಾಳೋ ಆಮೇಲೆ ನೀವು ಏನಂಬುದು ಹೇಳ್ರಿ ಅಂತಂದು ಅವ್ರು ಹೇಳೋದು. ಆಮೇಲೆ ನಾವಾಗಿ ಹಿಂಗೆ ಹಿಂಗೆ ಆಯತ್ತೆ ಹಿಂಗಾಯ್ತು ಅಂತಂದು ಹೇಳಿ ಮುಂದೆ ದಾರಿ ಅವ್ರು ತೋರಿಸ್ತಾರೆ.
ನಿಂದಮ್ಮ ಬೆಂಗಳೂರಿಂದ ಬಂದಿರೋದು. ನಾನು ಹೇಳ್ದಂಗೆ ಮನೆ ಮುಗೀತು, ಎಲ್ಲ ಮುಗೀತು. ಈಗ ಈಗ ನಿಮ್ಮ ಅಣ್ಣ ಒಂದು ಮೆಂಟಲ್ ಆದಂಗೆ ಆಗ್ಯಾನೀಗ, ಹೌದಲ್ಲ? ಬೆಂಗಳೂರು ಆಸ್ಪತ್ರೆ ತೋರ್ಸಕತ್ತೀರಿ ಏನಮ್ಮ? ಮೆಂಟಲ್ ಆದ ಹುಚ್ಚು ಮಾಡ್ದಂಗೆ ಮಾಡ್ತಾನ ಅವನು. ಒಂದು ಮದುವೆಗಿದ್ದ ಹೆಂಡ್ತಿ ಹೇಳ್ದಂಗೆ ಹೋಗಿಬಿಟ್ಲು, ಹೋಗ್ಯಾಳಿಲ್ಲ. ಹೆಂಡ್ತಿ ಹೋದ್ಮೇಲೆ ಇನ್ನೂ ಒಂದು ಸಮಸ್ಯೆ ಅಲ್ಲಿ ಊರಾಗ ಮಾಡ್ಕೊಂಡಿದ್ದವನು. ಆಯಮ್ಮ ಇವನಿಗೆ ಹೇಳ್ದಂಗೆ ಹೋದ್ಲು. ಅವಾಗಲಿದ್ದ ಇವನು ಮೆಂಟಲ್ ಆಗ್ಯಾನ ಬಿಟ್ರೆ ಮಾಟ ಮದ್ದಾಗೈತಂತ ಸುಮ್ಮನೆ ಹುಚ್ಚು ಖರ್ಚು ಮಾಡಬಾಡ್ರಿ. ಏನೋ ಕರ್ಕೊಂಬಂದು ಮೂರು ವಾರ ನೀರು ಹಾಕ್ಸು ಸಾಕು. ಸುಮ್ಮನೆ ಯಾಕೆ ಆಸ್ಪತ್ರೆಗೆ ಅಂತ ಹೋಗಿ ದುಡ್ಡು ಖರ್ಚು ಮಾಡಿ ಹಾಳು ಮಾಡಬಾಡ್ರಿ. ಬರ್ತಾನೆ ಕರ್ಕೊಂಬ, ಸುಮ್ಮನೆ ಹಾಳು ಮಾಡಬಾರ್ದು. ಬಡವ್ರು ಯಾಕೆ ಹಾಳಾಕ್ರಿ?
ಈ ಫೋರ್ ಸ್ಟಾರ್ ಕೇಸ್ ಐತೆ ನೋಡಮ್ಮ, ಅದು ರಾಜಿ ಆಗ್ತೀವಿ ಅಂತ ಬಂದವ್ರೆ ಆಗ್ತಾರ ಇಲ್ಲ.
ರಾಜಾಕರ ಹೊಲದ್ದೊಂದು ಸಮಸ್ಯೆ ಐತಿ ನೋಡಿ.
ಓಕೆ.
ಕಡು ಬಡತನದಲ್ಲಿ ಕೂಡ ಭಾಳಷ್ಟು ನಾನು ಜನಸೇವೆ ಮಾಡ್ತೀನಿ, ಬರಿಗೈಲಿದ್ದರೂ ಕೂಡ ನಾನು ಇವತ್ತು ಜನಕ್ಕೆ ಸಹಾಯ ಮಾಡ್ತೀನಿ ಅಂತಕ್ಕ ಮಂದ ಇಟ್ಕೊಂಡು ಇವತ್ತು ದೈವಲೀಲೆಯಾಗಿ.
ಈಗ ಇಲ್ಲಿಂದ ಏನು ಹಾಲು ಎಲ್ಲ ಹೋದ್ರೂ ಮಠಕ್ಕೆ ಮಠಕ್ಕೆ ಎಲ್ಲ ಜನಸೇವೆಗೋಸ್ಕರ ಅಲ್ಲಿ ಮಠದಾಗ ಎಷ್ಟು ಜನ ಉಳ್ಕೊಂಡಿರ್ತಾರೆ ಅಷ್ಟು ಜನಕ್ಕೆ ಅಲ್ಲಿ ಏನು ಹಾಲಿನ ವ್ಯವಸ್ಥೆ, ಟೀ ಆಗಲಿ, ಈ ಸರ್ವತ್ನಾಗ ಬಂದ್ರೂ ಊಟ ಇರುತ್ತೆ, ಟೀ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನಪ್ಪ ಉಳ್ಕೊಳಕ ಒಂದು ವ್ಯವಸ್ಥೆ ಅಂತ. ಇದೆಲ್ಲ ಬಂದು ಉಳ್ಕೊಳಕ ಜಾಗ ರೀ ಇದೆಲ್ಲ.
ಹ್ಞೂ ಭಕ್ತಾದಿಗಳು ಬಂದು ಉಳ್ಕೊಳ್ತಾರ?
ಹಾಂ, ಬಂದು ಉಳ್ಕೊಳಕ್ಕೆ ಜಾಗ ಇದು.
ಹಾಂ ಹಾಂ
ಇದು ಎಲ್ಲ ಒಳಗಡೆ ದೇವಸ್ಥಾನ, ದೇವರು ಎಲ್ಲ ಶಿಲೆ ಅವು ಎಲ್ಲ ಒಳಗಡೆ ಇದ್ದಾವೆ, ಬೀಗ ಹಾಕಿದ್ದಾರೆ.
ಹಾಂ ಹಾಂ. ಅಂದರೆ ಸ್ವಾಮಿಯವ್ರದ್ದು ಮನೆನಾ ಇದು?
ಹಾಂ, ಇದು ಮೂರನೇ ಮನೆ.
ಹ್ಞೂ ಹ್ಞೂ
ಅಂದರೆ ಅವ್ರ ಅಪ್ಪಾಜಿ ಅವರು ಕೊಟ್ಟಿರೋದು ಆ ಕಡೆ ಅಲ್ಲೈತೆ.
ಹಾಂ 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 ಹಾಂ
ಅಲ್ಲಿಂದನೇ ಮತ್ತೆ ದೇವಸ್ಥಾನ, ದೇವಸ್ಥಾನ ಪಕ್ಕದಾಗೆ ಒಂದು ಒಂದು ಎರಡು ಮನೆ, ಅಲ್ಲಿಂದ ಮತ್ತೆ ಈ ಕಡೆ ಬಂದಿರೋದು. ಸುಮಾರು ಜನ ಭಕ್ತಾದಿಗಳು ಹೆಚ್ಚಿಗೆ ಆದ್ಮೇಲೆನೆ ಈ ಕಡೆ ಬಂದಿರೋದು.
ಹ್ಞೂ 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 ಹ್ಞೂ
ಇಲ್ಲಿಂದನೇ ಮತ್ತೆ ಭಕ್ತಾದಿಗಳು ಹೆಚ್ಚಿಗೆ ಆದ್ಮೇಲೆ ಇನ್ನೊಂದು ಆ ಕಡೆ ಸೈಡ್ ಮನೆ ಕಟ್ಟಿರೋದು.
ಹ್ಞೂ ಹ್ಞೂ
ಹ್ಮ್ ಇವೆಲ್ಲ ಇದು ಅದು ಹಿಮಾಲಯಕ್ಕೆ ಹೋಗಿ ಬಂದ್ಮೇಲೆನೆ ಫೋಟೋ ತಕ್ಕಂದಿರೋದು ಅದು.
ಹ್ಞೂ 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 ಹಾಂ ಹಾಂ.
ಅವರು ಅಮ್ಮ, ಆ ತಾಯಿ
ಅವ್ರ ತಾಯಿನ ಇವರು? ಹಾಂ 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 ಹಾಂ.
ಎದ್ದಾಳವ,
ಹೋಗೋ ಬದ್ಲು ಇಲ್ಲೇ ಕೊಟ್ಟನಂತ ಮನೆ ದೇವ್ರು ಮಾಡೀವಿ.
ಯಾವ ದೇವರೈತಮ್ಮ ಈ ಮಠದಲ್ಲಿ?
ರಾಮದೇವ್ರು.
ರಾಮದೇವರು.
ಮಗ್ಗ ದುರ್ಗಮ್ಮ ಬರ್ತದೆ, ಬೇನಾಳ ದುರ್ಗಮ್ಮ.
ಹಾಂ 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 ಹಾಂ.
ಅವ್ರ ದೊಡ್ಡ ಮಗ. ಇವರೇ ಎಲ್ಲ ವ್ಯವಸ್ಥೆ ಎಲ್ಲ ನೋಡ್ಕೊಳೋದು ಇವರೇ.
ಬೇಕಾಗಿಲ್ಲ ರೀ. ಅಷ್ಟೊಂದೇ ಬೇ ಬಂದವರೆಲ್ಲ ಆರಾಮಾಗಿ ಹೋಗ್ಬೇಕು ಅಂಬುದು ನಮ್ಮ ಉದ್ದೇಶ ಅಷ್ಟೇ.
ಅಂದಮೇಲೆ ಈ ಮಠ ಕಟ್ಸ್ಬೇಕಂತ ಒಂದು ದಾರಿ ಬಂತು, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಂತ ಜನಕ್ಕೆ ಸ್ವಂತಕ್ಕೆ ಮಠಕ್ಕೆ ಮಾಡ್ತೀವಿ. ಕೆಲವು ಭಕ್ತಾದಿಗಳು ಕೈಲಾದ ಮಟ್ಟಿಗೆ ಸಿಮೆಂಟ್ ಅದು ಇದು ಸಹಾಯ ಮಾಡಿದರು. ಊರಾಗೇನು ಯಾರ ತಗ ನಾವು ದುಡ್ಡು ಕೊಡ್ರಿ, ನಾವು ಅದನ್ನ ಮಾಡ್ತೀವಿ, ಮಠ ಕಟ್ಟಿಸ್ತೀವಿ, ತೇರು ಮಾಡ್ತೀವಿ ಅಂತ ಏನಿಲ್ಲ. ತೇವ ತೇರು ಇದೇ ವರ್ಷ ಮಾಡ್ಸೀವಿ. ಎಷ್ಟೋ ಮಂದಿ ಮಕ್ಳ ಫಲ ಅಂತ ಬಂದವ್ರು ಮಕ್ಳ ಫಲ ಮಾಡ್ತೀವಿ. ಆ ದೇವಿ ಆಶೀರ್ವಾದದಿಂದ ಏನೋ ನಮ್ಗೆ ತಿಳಿದ ತೀರ್ಥ ಏನೋ ಮಾಡಿಕೊಡ್ತೀವಿ, ಅದರಿಂದ ಮಕ್ಕಳ ಫಲ ಆಕ್ಕವ. ಮತ್ತು ಕಾಲು ಮಧ್ಯದಾಗ ಕಾಲು ಹೋಗಿರೋವು, ಕೈ ಇರಲ್ದವು, ಎಲ್ಲಿ ಆಸ್ಪತ್ರೆಗೆ ಆಗೋದಿಲ್ಲ, ಗುಣ ಆಗಲಿಲ್ಲ ಅನ್ನೋ ಬಂದವೆಲ್ಲ ನಾವು ನೋಡ್ತೀವಿ.
ಎಲ್ಲ ರೀತಿ ಮಾಡಿ ನಾವು ಭಾಳ ಬಡತನದಿಂದ ಬಂದವರು. ಮೊದಲು ಪಾರ್ಟಿ ಮೂಮೆಂಟ್ನಾಗಿದ್ದೆ ನಾನು. ಅದನ್ನು ಬಿಟ್ಟು ಅಲ್ಲಿ ಐವತ್ತು ವರ್ಷ ಮೇಲೆ ಆತು, ಒಂದು ಐವತ್ತೈದು ವರ್ಷ ಆತು ಅದನ್ನು ಬಿಟ್ಟು. ಸ್ವಲ್ಪ ದಿವಸ ಒಂದು ಎಂಟು ವರ್ಷ ನಾನು ಪಾರ್ಟಿ ಮೂಮೆಂಟಾಗ ಟ್ರನ್ಸ್ ಮಾಡಿಸ್ಕೊಂತ ನಾನು ಆ ಕೆಲಸದಾಗಿದ್ದೆ. ಆಮೇಲೆ ನಮ್ಮ ತಂದೆಗಳು ಅಷ್ಟು ಕುರಿ ಗಿರಿ ಮಾಡಿದ್ರು, ಭೂಮಿ ಮಾಡಿದರು. ಆ ಭೂಮಿಯಾಗ ಅದ್ರಾಗ ಜೀವನ ಮಾಡ್ಕೊಂತ ಈ ಮಠಗಳಂತ ಕಟ್ಟಿದ್ವಿ.
ಏನು ನಿಮ್ಮ ತಂದೆ ತಾಯಿ ಹೆಸರು ಸ್ವಾಮಿ?
ಭಕ್ತಾದಿ ಬಂಗಿ ರಾಮಪ್ಪ ಓಬಮ್ಮ ಅಂತ ನಮ್ಮ ತಂದೆ ತಾಯಿದು.
ಹ್ಞೂ ಹ್ಞೂ.
ಮೊದಲು ದಸಮಾಪುರ ನಮ್ಮ ತಂದೆದು. ಅಲ್ಲಿ ಒಂದು ಶ್ರೀರಾಮ ಮಠ ಐತ್ರಿ ಹಿಂದೆ, ಪೂರ್ವದವರು ನಮ್ಮ ಅಜ್ಜಾರು ಮಾಡಿದ ಪೂರ್ವದವ್ರ ಕಾಲದಾಗಿಂದ ಶ್ರೀರಾಮ ಮಠ ಐತಿ. ಅಲ್ಲಿಂದ ಅಮ್ಮ ಬೇನಳ್ಳಿ ದುರ್ಗಮ್ಮ ಒಲಿಮೆ ಆಗಿ ನಮ್ಮ ಅಪ್ಪರು ಏಳು ವರ್ಷ ಇದ್ದಾಗ ಚಿಕ್ಕನಿದ್ದಾಗ ಬಂದಾರ ಇಲ್ಲಿ ಈ ಊರಿಗೆ. ಈ ಊರಿಗೆ ಬಂದು ಆಯಮ್ಮ ತೋರಿಸಿದ ಜಾಗದ ಮನೆ ಕಟ್ಕೊಂಡು ವಾಸ ಮಾಡಿದ್ರು. ಅಪ್ಪರಿಗೆ ಒಲಿಮೆ ಇತ್ತು ರೀ, ಅವ್ರಿಗೆ ಹೇಳಿಕೆ ನಡೀತಿದ್ದಿಲ್ಲ, ಮನ್ಯಾಗೆ ಹೇಳಿಕೆ ಇತ್ತು. ನಮಗೆ ಹೇಳಿಕೆ ಹಚ್ಚಿ ಈಗ ಒಂದು ಐವತ್ತೈದು ವರ್ಷ ನಾವು ಇದು ನಡ್ಸ್ಕೊಂಬರಕ್ಕೆ ಹಚ್ಚೀವಿ. ಐವತ್ತೈದು ವರ್ಷದಿಂದ ಎಲ್ಲ ಭಾಗದಿಂದ ನಾವು ಜನ ಬರ್ತತ್ರಿ. ಬಂದರಿಗೆ ಉಳ್ಕಂದರಿಗೆಲ್ಲ ಅಂತ ಪಾಪಿ ಪರದೇಶ ಯಾರು ಬಂದರು ನಾವು ಸಾಕ್ತೀವಿ. ಹುಚ್ಚಿಡ್ದು ಮೆಂಟಲ್ ಆಗಿ ಎಲ್ಲ ಧಾರವಾಡ ಎಲ್ಲ ಮೀರಿ ಬಂದು ಅವ್ರು ಉಳಿಯೋದಿಲ್ಲಪ್ಪ, ಅವ್ರು ಹುಚ್ಚಿಡ್ದು ಬಿಡ್ತಾವೆ, ಅವ್ರು ಸಗಣಿ ತಿನ್ಕೊಂಡು ಆಟ ಆಡ್ತಾರಂದ್ರೆ ಅವರೆಲ್ಲ ಮೂರು ದಿನದಾಗ ಆರಾಮಾಗಿ ಹೋಗ್ತಾರೆ. ಈಗಲೇ ಅಂತೂ ನಮ್ಮ ಅಪ್ಪವ್ರು ಮಾಡಿದ ಜಾಗ ಇದೆಲ್ಲ ಪಟ್ಟದ ಜಾಗ, ಇದು ಗ್ರಾಮಸ್ಥದ್ದೆಲ್ಲ ಸರ್ಕಾರದ್ದು.
ನಿಮ್ಮ ಜಾಗದಲ್ಲಿ ನೀವು ದೇವಸ್ಥಾನ ಮಾಡಿದ್ರಿ?
ಹೌದು, ನಾವು ಸ್ವಂತ ಜಾಗದಾಗ ಮಾಡಿದ್ವಿ.
ಹಾಂ ಹಾಂ. ಇನ್ನು ಯಾವ್ಯಾವ ದೇವಸ್ಥಾನಕ್ಕೆ ತಾವು ಇಲ್ಲಿ ಮಾಡಿದ್ದೀರಿ ಹಿಂದ್ಗಡೆ?
ಜನಕ್ಕೆ ಇಲ್ಲಿ ದುರ್ಗಮ್ಮನ ದೇವಸ್ಥಾನ ಒಂದು ಕಟ್ಸೇನಿ ರೀ.
ಹಾಂ ಹಾಂ. ಅದು ನಿಮ್ಮ ತಂದೆಯವ್ರ ಕಾಡಿಂದ ಬಂದಿದ್ದ?
ದುರ್ಗಮ್ಮದು ನಮ್ಮ ತಂದಿದ್ದಾಗ ಕಟ್ಸಿದ್ದೆ, ನಾವೇ ಸ್ವಂತ ಕಟ್ಸಿರೋದು ಅದನ್ನ.
ಹಾಂ ಹಾಂ.
ಅದು ನಮ್ಮ ತಂದೆ ಇದ್ದಂಗೆ ಅವ್ರ ನೆನಪಿಗೆ ಅದನ್ನ ಕಟ್ಸಿದ್ವಿ. ನಮ್ಮ ಅಪ್ಪ ಇದ್ದಾಗ ಒಂದು ಮಠ ಕಟ್ಬೇಕಂತ ಹೇಳಿದ್ರು. ನಮ್ಮ ಅಪ್ಪರು ನೂರ ಐದು ವರ್ಷ ಇದ್ದರು. ನೂರ ಐದು ವರ್ಷದ ಮೇಲೆ ಇದಾದರು. ಅವ್ರು ಹೋದ್ಮೇಲೆ ಮಠ ಕಟ್ಟಿದೆ. ಹಿಮಾಲಯಕ್ಕೆ ಹೋದ್ಮೇಲೆ ನನಗೊಂದು ಗುರುಗಳ ಆಶೀರ್ವಾದ ಆತಲ್ಲಿ ಬದ್ರಿಯಾಗ. ಇಂಥ ದಿವಸ ಇಷ್ಟನೇ ತಾರೀಕಿಗೆ ಮಠ ಬುನಾದಿ ಹಾಕ್ಬೇಕು, ಇಂಥ ದಿನಾನೂ ಓಪನಿಂಗ್ ಆಗ್ಬೇಕು ಒಂದೇ ವರ್ಷದಾಗ. ಆಮೇಲೆ ಭಾಳ ಕಷ್ಟಗಳು ಬರ್ತಾವೆ, ಆದ್ರೆ ಬಿಡಬಾರ್ದು ಅಂತ ನಮ್ಮ ಗುರುಗಳ ಅಪ್ಪಣೆ ಆತಲ್ಲಿ ಹಿಮಾಲಯದಾಗ. ಹಿಮಾಲಯದಾಗ ನೋಡೋಣ ಬಿಡು ಅಂತ ಬಂದ್ವಿ. ನಮ್ಮ ಹತ್ರ ಈ ಬುನಾದಿ ಹಾಕ್ಬೇಕಾದ್ರೆ ಒಂದು ರೂಪಾಯಿನೇ ನನ್ನ ಹತ್ರ ಇಲ್ಲ, ದುಡ್ಡು ಭಾಳ ಪರಿಸ್ಥಿತಿ. ನೂರು ರೂಪಾಯಿ ಇತ್ತು ನಂಗೆ ಕಾಯಿ ತರಕ್ಕೆ. ಅವತ್ತು ಬೇರೆ ಜಾಗದಾಗ ಒಂದು ಎರಡು ಹೊಸ ಕಲ್ಲು ತಗೊಂಬಂದು ಅದನ್ನು ಬುನಾದಿ ಪೂಜೆ ಮಾಡಿದ್ವಿ. ಅಲ್ಲಿಂದ ಅವತ್ತು ರಾತ್ರಿ ಒಂದು ಸಪನ್ದಾಗ ಬಂದು ಹೇಳಿದ್ರು ಗುರುಗಳು, ಹಿಮಾಲಯದಲ್ಲೇ ಬಂದು ಹೇಳಿದ್ರು, ಇಲ್ಲಪ್ಪ ಅದನ್ನ ನಿಲ್ಲಿಸ್ಬೇಡ, ನಾಳೆದಲ್ಲೇ ಸ್ಟಾರ್ಟ್ ಮಾಡಂತ. ಅದು ಹೆಂಗೆ ಬಂತಂತ ನಮಗೆ ಗೊತ್ತಿಲ್ಲ ರೀ. ಹೆಂಗೆ ಹೆಂಗೆ ಹಂಗೆ ಮಾಡಿದ್ವಿ. ಕುರಿ ಇದ್ವು, ಕುರಿ ಮಾರಿದೆ. ಎರಡು ದೊಡ್ಡ ಹೋರಿಗಳಿದ್ವು, ಒಂದು ಒಂದು ಲಕ್ಷದ ಮೇಲೆ ಹೋಗೋಂಥ ಹೋರಿ ಇದ್ವು, ಬರೀ ಎಪ್ಪತ್ತೈದು ಸಾವಿರಕ್ಕೆ ಕೊಟ್ಟೆ ನಾನು. ಮುನ್ನೂರು ಚಿಲ್ಲರೆ ಕುರಿ ಇದ್ವು, ನಮ್ಮ ಅಪ್ಪರ ಕಾಲದಿಂದಲೇ ಕುರಿ ಇದ್ವು. ಆ ಕುರಿನೆಲ್ಲ ಮಾರಿದೆ. ಮಾರಿ ಮಠ ಕಟ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಒಬ್ಬರು ಹೊರ ಕುಂದ್ರೋದು ಒಬ್ಬರು ಒಳಗೆ ಕುಂದ್ರೋದು, ಈ ಜಾತಿ ಭೇದ ಆಕತ್ತಂತ.
ನಾವು ಒಂದು ಜಾತಿಗೆಲ್ಲ ಎಲ್ಲ ಜಾತಿ ಸ್ವಾಮಿಗಳು ಅಂದ್ರೆ ಏನನ್ಬೇಕು, ಎಲ್ಲರೂ ನಮ್ಮವ್ರು ಅನ್ಬೇಕು. ಬರೀ ನಾವು ವಾಲ್ಮೀಕಿ ಬರೀ ನಮ್ಮವ್ರಂದ ನೋಡ್ಬೇಕು, ಇದ್ದವ್ರು ನೋಡ್ಬಾರ್ದು, ಎಲ್ಲರೂ ನಮ್ಮವ್ರ. ರಾಜಕೀಯರಿಗೆ ಆಗಲಿ, ಎಮ್ ಎಲ್ ಎರಿಗೆ ಆಗಲಿ, ಗ್ರಾಮ ಪಂಚಾಯತ್ಗೆ ಆಗಲಿ, ತಾಲೂಕ್ ಪಂಚಾಯತ್ಗೆ ಆಗಲಿ, ಯಾವ ಅಧಿಕಾರಿಗಳಿಗಾಗಲಿ ನಾವು ರಾಜಕಾರಣ ಯಾರನ್ನೂ ಒಂದು ದುಡ್ಡು ಕೊಡ್ರಿ ನಾವು ಅದನ್ನ ಮಾಡ್ತೀವಿ ಅಂತ ಯಾರನ್ನೂ ಕೇಳಿಲ್ಲ. ಯಾರು ಕೊಟ್ಟಾಗ ಒಂದು ರೂಪಾಯಿ ಹಣ ಪಡೆದಿಲ್ಲ ನಾನು. ಸಣ್ಣ ಪುಟ್ಟ ಬಡ ಭಕ್ತರುಗಳು ಮತ್ತು ತೇರು ಮಾಡೋಕೆ ಮರ ಪರ ಎಲ್ಲ ಕೊಟ್ಟು ಅವ್ರು ನಿಂತು ಮಾಡ್ಸ್ಯಾರ, ಅವರೇ ನಿಂತು ಮಾಡ್ಸ್ಯಾರ ಭಕ್ತಾದಿಗಳು.
ಹ್ಞೂ ಹ್ಞೂ
ಈಗ ನಮ್ಮ ವಾಮಣ್ಣ ಅಂತ ಹೇಳೋದು ಇಬ್ಬರು ಅದಾರ ಅವರು, ಲಕ್ಷ್ಮಣ ಅವ್ರಂತ, ಅವರೆಲ್ಲ ತೇರು ಮುಗಿಯೋ ಮಟ್ಟ ನಿಂತು ಹೋರಾಟ ಮಾಡಿ ಅವ್ರು ಮಾಡಿದಾರೆ.
ಹ್ಞೂ ಹ್ಞೂ
ಅವ್ರ ಮನೆನೇ ಸೇರಿಲ್ಲ ಅವರು. ಅವ್ರ ಹೊಲ್ದಾಗಿರ್ತಕ್ಕಂಥ ತ್ಯಾಗದ ಮರ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಎಲ್ಲ ನಿಂತು ತೇರು ಇಲ್ಲಿ ತಂದು ಬಿಡೋ ಮಟ್ಟ ಅವರು ನಮಗಿದು ಹೆಚ್ಚಿನ ಭಾಗದಲ್ಲಿ ಮತ್ತೆ ಭಾರಿ ಬಡ ಕುಟುಂಬರವರು. ಅವರು ಕೆಲಸ ಮಾಡಬೇಕು, ಜೀವನ ಮಾಡೋಕೆ ಅಂಥ ಕುಟುಂಬದವ್ರು ನಿಂತ ನಾವು ಸೇವೆ ಮಾಡೋಣ ಮಠಕ್ಕೆ ಅಜ್ಜರ ಜೊತೆ ನಿಂತ್ಕೊಂಡು ಅಂತೇಳಿ ಅವರೆಲ್ಲ ಭಾಳ ನಮ್ಮಲ್ಲಿ ಏಜ್ ಆದವ್ರಿ, ನಮ್ಮ ಅರವತ್ತೇಳು ವರ್ಷ ಈಗ. ಮುಂದೆ ನಾವು ಇದ್ದಂಗೆ ಏನೋ ಈ ಸೀಟ್ ತೆಗೆದು ಆರ್ ಸಿ ಸಿ ಏನೋ ಒಂದು ಮಾಡೋಣ ಅನ್ನೋ ಪ್ರಯತ್ನ.
ಒಂದು ಆಸೆ ಇದೆ.
ಈಗ ಜನಗಳಿಗೆ ಈಗ ಕಷ್ಟಗಾಲ, ಜೀವನ ಮಾಡೋದ ಕಷ್ಟ, ಜನಗಳಿಗೆ ಹಿಂಸೆ ಆಕತ್ತಲ್ರಿ. ಜನಗಳಿಗೆ ಕೇಳಿದ ಹಿಂಸೆ ಆಕತ್ತೆ, ಯಾಕಂದ್ರೆ ಬರೋದ ಕಷ್ಟ, ಅವ್ರ ಜೀವನ ಮಾಡೋದ ಕಷ್ಟ ಇರ್ತದೆ. ಈಗ ಯಾರ್ಯಾರ ಪರಿಸ್ಥಿತಿ ಹೆಂಗಲ್ಲ ಅಂತ ಸುಮಾರು ಒಂದು ಇಪ್ಪತ್ತು ವರ್ಷಗಟ್ಟಲೆ ಇಲ್ಲಿ ಬಂದು ಅವ್ರು ದಕ್ಷಿಣ ಹಾಕಿ ಕಾಣಿಕೆ ಹಾಕಿರೋದು ಅವರಿಗೆ ಬಚ್ಚರಿಗಳು ಕೊಟ್ಟು ಕಳ್ಸಿವ್ ನಾವು ಎಷ್ಟೋ ಮಂದಿ. ಅವ್ರು ಸಾಯೋರು ಬದುಕ್ತಾರಪ್ಪ, ಅವ್ರ ಜೀವನ ಪರ್ಯಂತ ನೆನೆಸ್ತಾರಲ್ರಿ ಅವ್ರು. ಇನ್ನೂ ಅವ್ರ ಮಕ್ಳಿಗೆ ಹೇಳ್ಬೇಕಾರೆ ಇಂಥ ಜಾಗಕ್ಕೆ ಹೋದ್ರೆ ಒಳ್ಳೇದಾಕತ್ತಪ್ಪ, ನೀವು ಅಲ್ಲಿ ಹೋಗಿ ನಡ್ಕೊಳ್ರಿ ಅಂತ ಹೇಳ್ತಾರೆ. ಹಂಗಾಗಿ ಆಂಧ್ರ, ಮಹಾರಾಷ್ಟ್ರ, ತಮಿಳ್ನಾಡು, ರಾಜಸ್ಥಾನ, ಗುಜರಾತಿಂದಲೂ ಭಕ್ತರು ಬರ್ತಾರೆ. ಆಮೇಲೆ ಎನ್ ಎಫ್ I Manipal ಮೀರಿದವಲ್ಲಿ ಆ ಉಳಿಯೋದಲ್ಲ ಅಂತ ಡಾಕ್ಟ್ರ್ ಕಳ್ಸ್ಯಾರ ಅಂದಾಗ ದೇವಿ ಆಶೀರ್ವಾದದಿಂದ ಚೆನ್ನಾಗಿ ಹಾಕಾರಲ್ಲ. ಎಲ್ಲ ಭಕ್ತಾದಿಗಳು, ಇಡೀ ಗ್ರಾಮದ ಭಕ್ತಾದಿಗಳಿಗೆ ಎಲ್ಲರಿಗೆ ಈ ಮಠಕ್ಕೆ ಎಲ್ಲ ಸಹಕಾರ ಮಾಡಿ ಎಲ್ಲ ಚೆನ್ನಾಗಿ ನಡ್ಕೊಂಡು ಇದನ್ನೆಲ್ಲ ಆಶೀರ್ವಾದ ಮಾಡ್ಬೋದು ಅಂತ ಕೇಳ್ಕೊಂತಾರೆ. ಎಲ್ಲರಿಗೆ ನಮಸ್ಕಾರ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.